ಈ ಸಮ್ಮೇಳನವನ್ನು ನಾವು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಡುವುದು ನಮ್ಮ ಹೋಬಳಿಯ ಕಾರ್ಯಕರ್ತರ ಹಾಗೂ ಕನ್ನಡಾಭಿಮಾನಿಗಳ ಕರ್ತವ್ಯ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಪ್ರಿಯ ಕನ್ನಡಾಭಿಮಾನಿಗಳೇ, ಮೂಡಿಗೆರೆ ತಾಲೂಕಿನಲ್ಲಿ ಈಗಾಗಲೇ ಐದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕಂಡಿದ್ದೇವೆ. ಅದು ಆದರೆ ಈ ಸಲ ಪ್ರ ಪ್ರಥಮ ಬಾರಿಯಾಗಿ ಅತಿ ಹಳ್ಳಿಯಾಗಿರುವಂಥ ಒಂದು ಬಣಕಲ್ ಗ್ರಾಮದಲ್ಲಿ ನಡೀತಾ ಇರೋದು ನನಗೆ ಅತ್ಯಂತ ಹೆಮ್ಮೆ ತರುವಂತಹ, ಸಂತಸಿಸುವಂಥ ಸಂಗತಿಯಾಗಿದೆ. ಇದೇ ವೇಳೆಗೆ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದರ ನಡೆಯುವಂಥ ಈ ಸಮ್ಮೇಳನದಲ್ಲಿ ಸಮ್ಮೇಳನದ ಸರ್ವ ಸರ್ವಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರೋದು ಬಹುಶಃ ನನಗೆ ತುಂಬ ಸಂತಸ ಸಂತಸ ತರುವಂಥ ಸಂಗತಿ.
ವಿಶೇಷವಾದಂಥ ಸಾಹಿತ್ಯ ಸಮ್ಮೇಳನದಲ್ಲಿ ತಾವುಗಳೆಲ್ಲರೂ ನಮ್ಮೊಂದಿಗೆ ಬಂದು ಭಾಗವಹಿಸಿ ಆನಂದ ಪಡಬೇಕು ಅಂಥೇಳಿ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಫೆಬ್ರವರಿ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಕನ್ನಡಾಭಿಮಾನಿಗಳು, ಕನ್ನಡ ಆಸಕ್ತರು, ನಾಡಿನ ಹೆಸರಾಂತ ಕವಿಗಳು ಈ ಒಂದು ಸಮಾರಂಭಕ್ಕೆ ಬರ್ತಾ ಇದ್ದಾರೆ.
ವಿದ್ಯಾರ್ಥಿಗಳನ್ನ ಒಂದು ಹೊಸತನವನ್ನು ಕಾಣುವಂತಹ, ಕನ್ನಡ ಅಭಿಮಾನವನ್ನು ಬೆಳೆಸುವಂತಹ ಒಂದು ನಿಟ್ಟಿನಲ್ಲಿ ಕನ್ನಡ ರಥವನ್ನು ಎಳೆಯೋಣ.
ನಮ್ಮ ಬಣಕಲ್ ಊರಿನಲ್ಲಿ ಈ ಒಂದು ಅಕ್ಷರ ಜಾತ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿರುವುದು ನಮಗೆಲ್ಲ ಸಂತೋಷ ವಿಚಾರ.
ಸಮ್ಮೇಳನವನ್ನು ಯಶಸ್ವಿಯಾಗಿಗೊಳಿಸಿ ಅಂತ ಹೇಳ್ತಾ
ಈ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿ ತಮ್ಮ ಅಕ್ಕಪಕ್ಕದವರು ನನ್ನ ಕರೆತಂದು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಯಶಸ್ವಿಯಾಗುವಂತೆ ಮಾಡಿ.
ಎಲ್ಲ ಸಾರ್ವಜನಿಕರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಸಮ್ಮೇಳನಕ್ಕೆ ತಾವೆಲ್ಲರೂ ಕುಟುಂಬ ಸಮೇತವಾಗಿ ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿಗೊಳಿಸ್ತಾ.
ನೀವೆಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ನೆರವೇರಿಸಲಿಕ್ಕೆ ಎಲ್ಲರೂ ಸಹಕಾರಿಗಳಾಗಬೇಕು ಅಂತ.
ಮೈದಾನದಲ್ಲಿ ನಡೀತಕ್ಕಂಥ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರಿಗೂ ಸುಸ್ವಾಗತ.
ಸಾಹಿತ್ಯ ಸಮ್ಮೇಳನ.